Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾರಾದರೂ ಮನೇಲಿ ಕೂತ್ಕೊಂಡು ಕೆಲಸ ಏನಾದರೂ ಹುಡುಕ್ತಾ ಇದ್ದೀರಾ, ಗಾರ್ಮೆಂಟ್ಸ್ ಕೆಲಸಕ್ಕೆ ಏನಾದರೂ ಹೋಗಬೇಕು ಅನ್ನೋರಿದ್ದರೆ ಖಂಡಿತವಾಗ್ಲೂ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗೆಯೇ ನಾನು ಏನಾದರೂ ದುಡ್ದು ನನ್ನ ಕೈಯಲ್ಲಿ ಒಂದು ಒಂದು ಇಷ್ಟು ಹಣ ಸಂಪಾದನೆ ಮಾಡ್ಕೊಬೇಕು ಅನ್ನೋರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಫ್ರೆಂಡ್ಸ್. ಸೊ ಇದು ಬಂದು ಗಾರ್ಮೆಂಟ್ಸಲ್ಲಿ ಕೆಲವರು ಜನನ ಬೇಕಾಗಿದೆ, ಸೊ ಹೆಲ್ಪರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಫುಲ್ ಇನ್ಫಾರ್ಮೇಷನ್ನು ಕೊಡ್ತೀನಿ ಎಲ್ಲಿ ಏನು ಅಂತಂದ್ಬಿಟ್ಟು. ಸೊ ಈ ಹತ್ರದಲ್ಲಿ ಯಾರಾದರೂ ಸರೌಂಡಿಂಗಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆದಂಥ ವೀಡಿಯೋ. ಇಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಆದಷ್ಟು ಆದಷ್ಟು ಶೇರ್ ಮಾಡಿ. ಸೊ ಹೊಸಬರು ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಆದಷ್ಟು ಇದೇ ಥರ ಒಂದು ವೀಡಿಯೋಗಳನ್ನ ನಾನು ನಿಮಗೆ ತರೋವಂಥ ಪ್ರಯತ್ನ ಮಾಡ್ತೀನಿ. ಸೊ ಏನಪ್ಪ ಅಂತಂದರೆ NV textiles ಅನ್ನೋರು ಒಂದು ಗಾರ್ಮೆಂಟ್ಸ್ ಓಪನ್ ಆಗಿದೆ. ಸೊ ಅದರಲ್ಲಿ ಗಾರ್ಮೆಂಟ್ಸ್ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ, ಪಕ್ಕದಲ್ಲಿ ಕೂಡ ಹಾಕ್ತೀನಿ. ಓದಕ್ಕೆ ಬರದೇ ಇರೋರಿಗೆ ನಾನು ಇದು ಹೇಳ್ತಾ ಇರೋವಂಥದ್ದು, ಓದಿರೋರು ಖಂಡಿತವಾಗ್ಲೂ ಓದ್ಕೊಂಡು ನೀವು ಕಾಲ್ ಮಾಡ್ಕೊಬೋದು. ಸೊ ಇಲ್ಲಿ ಯಾರೆಲ್ಲ ಬೇಕಾಗಿದ್ದಾರೆ ಅಂತ ಕೂಡ ಹೇಳ್ತೀನಿ. ಟೈಲರ್ಸ್ ಬೇಕಾಗಿದ್ದಾರೆ, ಹೆಲ್ಪರ್ಸ್ ಬೇಕಾಗಿದ್ದಾರೆ, ಚಕ್ಕರ್ಸ್ ಬೇಕಾಗಿದ್ದಾರೆ, ಇವರೆಲ್ಲ ಬೇಕಾಗಿದ್ದಾರೆ. ಸೊ ಹಾಗೆಯೇ ಟೈಲರ್ಸ್ಗೆ ಟ್ರೈನಿಂಗು ತರಬೇತಿ ಕೂಡ ನೀಡ್ತಾರಂತೆ. ಸೊ ಇದು ಹಾಗೆಯೇ wanted workers, tailors, helpers, checkers ಇಷ್ಟು ಕೂಡ ಇಂಗ್ಲೀಷಲ್ಲಿ ಕೂಡ ಕೊಟ್ಟಿದ್ದಾರೆ. ಇದು we tailor training also provided, ಅಂದರೆ ಟ್ರೈನಿಂಗ್ ಕೂಡ ಕೊಡ್ತಾರಂತೆ. ಸೊ ಫೋನ್ ನಂಬರ್ಸ್ ಕೆಳಗಡೆ ಪ್ರೊವೈಡ್ ಮಾಡಿರ್ತೀನಿ, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರುತ್ತೆ ಸ್ಕ್ರೀನ್ ಮೇಲೆ, ಖಂಡಿತವಾಗ್ಲೂ ಚೆಕ್ ಮಾಡಿ. ಸೊ 4 ನಂಬರ್ ಇದೆ, 4 ನಂಬರ್ಗೂ ಕೂಡ ಕಾಲ್ ಮಾಡಿ ನೀವು ಎನ್ಕ್ವೈರಿ ಮಾಡ್ಬೋದು ಫ್ರೆಂಡ್ಸ್. ಸೊ ಇದೇನು ಇದರಿಂದ ನನಗೇನು ಪ್ರಮೋಷನ್ ಬರಲ್ಲ, ಏನಿಲ್ಲ, ಪ್ರಮೋಷನ್ ವೀಡಿಯೋ ಅಲ್ಲ, ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ವೀಡಿಯೋಸೇ ನಾನು ತರ್ತಾ ಇರೋಂಥದ್ದು. ಇವ್ರು ಯಾರು ಕೊಟ್ಟಿಲ್ಲ, ನಾನು ಜಸ್ಟು ಇಲ್ಲಿ ರೋಡಲ್ಲಿ ಹೋಗ್ತಾ ನನಗೆ ಇಟ್ಕೊಂಬಂದಿರೋವಂಥದ್ದು ನೋಡ್ತಾ ಇದ್ದೀರಲ್ವಾ. ಸೊ ಇದು ಯಾವುದು ಕೂಡ ನಾನು ಯಾರು ಕೂಡ ನನಗೆ ಪ್ರಮೋಷನ್ ವೀಡಿಯೋಸ್ ಅಲ್ಲ, ಜಸ್ಟ್ ನಾನು ಇಟ್ಕೊಂಬಂದಿರೋಂಥ ಒಂದು ವೀಡಿಯೋ. ಅದನ್ನೇ ನಿಮಗೆ ಯೂಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ನಾನು ನಿಮಗೆ ಈ ವಿಡಿಯೋ ಮಾಡಿ ನಾನು ತಿಳಿಸ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ. ಸೊ ಇದೇ ಥರ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಸೊ ಸಣ್ಣ ಸಣ್ಣ ವಿಡಿಯೋ ಆದರೂ ಕೂಡ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ತುಂಬ ಲಾಭ ಆಗುತ್ತೆ. ಸೊ ಹಾಗೆಯೇ ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕೂಡ ಗೈಡೆನ್ಸ್ ಕೂಡ ಖಂಡಿತವಾಗ್ಲೂ ನಾನು ಕೊಡ್ತೀನಿ. ಸೊ ಆಲ್ರೆಡಿ ನನ್ನ ಚಾನಲ್ ಒಂದು ಆಲ್ರೆಡಿ ರನ್ ಆಗ್ತಾಯಿದೆ, ಸಕ್ಸಸ್ಫುಲ್ಲಿ ರನ್ ಆಗಿದೆ. 2 ಪೇಮೆಂಟ್ ಕೂಡ ನಾನು ತೊಗೊಂಡಿದ್ದೀನಿ ಅದರಲ್ಲಿ. ನಿಮಗೂ ಏನಾದರೂ ಖಂಡಿತವಾಗ್ಲೂ ಬೇಕು, ನೀವು ಅದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಮಾಹಿತಿ ಖಂಡಿತವಾಗ್ಲೂ ನಾನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಖಂಡಿತವಾಗ್ಲೂ ಈ ಒಂದು ಏನು ಮನೆಯಲ್ಲೇ ಕೂತ್ಕೊಂಡು ನಾವು ಹೊರಗಡೆ ಹೋಗೋಕ್ಕಾಗಲ್ಲ, ನಾನು ವ್ಲಾಗ್ಸ್ ಮಾಡಬೇಕು ಒಂದು ಪ್ಯಾಷನ್ ಅನ್ನೋ ಒಂದು ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ಗೈಡೆನ್ಸ್ ಅನ್ನೋದು ಖಂಡಿತವಾಗ್ಲೂ ಕೊಡ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಸೊ ಇನ್ನೂ ಏನಾದರೂ ಡೀಟೇಲ್ ಬೇಕು ಅಂದರೆ ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಸ್ಟೆಪ್ ಬೈ ಸ್ಟೆಪ್ ಕೂಡ ನಾನು ಹೇಳ್ಕೊಡ್ತೀನಿ. ಯಾವ ಥರ ಚೆನ್ನಾಗಿ ಕ್ರಿಯೇಟ್ ಮಾಡಬೇಕು, ಏನು ಕ್ರಿಯೇಟ್ ಮಾಡಬೇಕು, ಯಾವ ನೀಶ್ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ಫುಲ್ ಆಗ್ಬೋದು ಅನ್ನೋದು ಕೂಡ ನಾನು ಖಂಡಿತವಾಗ್ಲೂ ನಿಮಗೆ ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ತಾಯಿರ್ತೀನಿ. ಸೊ ಇದೇ ಇವತ್ತಿನ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ, ಖಂಡಿತವಾಗ್ಲೂ ಶೇರ್ ಮಾಡಿ ಆದಷ್ಟು ಆದಷ್ಟು.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ friends. Thank you, thank you for watching. Bye bye. So ಆದಷ್ಟು ಆದಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. Thank you.